ಇವತ್ತೊಬ್ಬರು ಸಂತೆಗೆ Kadaknath ಮತ್ತು ನಾಟಿ ಕ್ರಾಸ್ ಆಗಿರೋ ಒಂದು ಕೋಳಿ ತಗೊಂಬಂದಿದ್ರು. ಅದಕ್ಕೆ ಬೆಲೆ ಕಮ್ಮಿ, ಅಂದರೆ ಮುನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಇದನ್ನು ತಗೊಂಡಿದ್ದೆ. ಇದನ್ನು ಹಿಡ್ಕೊಂಡು ಇವತ್ತು ಇದ್ರ ಮಾಂಸ ಹೆಂಗಿರುತ್ತೆ, ಇದ್ರ ಸಾಂಬಾರು ಹೆಂಗಾಗುತ್ತೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಫಸ್ಟ್ ಇದು ಸಿಗ್ತಾ ಇಲ್ಲ ನನ್ನ ಮಗಂದು. ಹಾಂ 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 ಸಿಗ್ತಾ ನೋಡಿ. ಇಲ್ಲಿ ನೋಡಿ, ಹಿಂಗಿದು Kadaknath ಪ್ಲಸ್ ನಾಟಿ ಕ್ರಾಸ್ ಆಗಿರೋದು. ಮರಿ ಕೂಡ ಮಾಡುತ್ತಿದ್ದು ಯಾಟೆ, ಒಳ್ಳೆ ಮೊಟ್ಟೆ ಯಾಟೆ, ಮೊಟ್ಟೆ ಇಡ್ತಾ ಇತ್ತು. ಬನ್ನಿ ಇಲ್ಲಿ ನೋಡಿ, ಮಾಂಸ ನೋಡಿ, ರೆಕ್ಕೆ ಕೆಳಗೆಲ್ಲ ಕಪ್ಪು ಇರುತ್ತೆ. ಪ್ಯೂರ್ Kadaknath ಪೂರ್ತಿ ಕಪ್ಪಿರುತ್ತೆ. ಇದು ನಾಟಿ ಕ್ರಾಸ್ ಆಗಿರೋದ್ರಿಂದ ಒಂದು ಸ್ವಲ್ಪ ಕಪ್ಪು ಒಂದು ಸ್ವಲ್ಪ ವೈಟು ಮಿಕ್ಸ್ ಐತೆ. ಬಟ್ ತಿನ್ನಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಲಾಸ್ಟ್ ಟೈಮ್ ಒಂದು ಸತಿ ಮಾಡಿದ್ದೆ, ಅದಕ್ಕೋಸ್ಕರ ಈ ಸತಿನೂ ತಗೊಂಡೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟು. ಇವಾಗ ಕೋಳಿ ಅಂಗಡಿಗೆ ಹೋಗ್ಬಿಟ್ಟು ಕಟ್ ಮಾಡಿಸ್ಕೊಂಬರೋಣ ಬನ್ನಿ. ಕೋಳಿ ಅಂಗಡಿಗೆ ಬಂದಿದ್ದೀನಿ, ಅಣ್ಣ ಕಟ್ ಮಾಡ್ಕೊಡ್ತೀನಿ ಅಂದೈತೆ. ಹ್ಞೂ ಕಟ್ ಮಾಡ್ತು. ಇಲ್ಲಿ ನೋಡಿ ಹೆಂಗೈತೆ ಕಲರ್ ನೋಡಿ ಮಾಂಸದ್ದು. ಇದನ್ನ ಬರ್ನ್ ಮಾಡ್ತಾರೆ ಗೊತ್ತಾ, ಅವಾಗ ಚೆನ್ನಾಗಿ ಬರ್ನ್ ಮಾಡಿಸಿ ಸಖತ್ತಾಗಿರುತ್ತೆ ಸಾಂಬಾರು ಮಾತ್ರ, ಬಲ್ತಿರುತ್ತೆ. ನಾಟಿ ಅಲ್ವಾ, ಅಂದರೆ ನಾಟಿ ಕ್ರಾಸ್ ಆಗಿರುತ್ತಲ್ವ, ಅದು ಸೇಮ್ ನಾಟಿ ಥರನೇ ಬರುತ್ತೆ ಟೇಸ್ಟೆಲ್ಲ. ಮೊಟ್ಟೆ ಕೋಳಿ ಗುರು, ಒಳ್ಳೆ ಮೊಟ್ಟೆ ಐತೆ ಹೊಟ್ಟೆ ಒಳಗೆ. ಇದನ್ನು ನೋಡಿ ಹೆಂಗೈತೆ ನೋಡಿ, ಇಲ್ಲಿ ನೋಡಿ. ಈ ಬ್ಲ್ಯಾಕ್ ಕಲರು ಮತ್ತು ಈ ವೈಟ್ ಕಲರ್ ಮಿಕ್ಸು. ಈ ಪ್ಯೂರ್ Kadaknathನ ಎಷ್ಟೊಂದು ಜನ ಇಷ್ಟಪಡಲ್ಲ ತಿನ್ನೋಕ್ಕೆ, ಯಾಕಂದರೆ ಅದು ಕಪ್ಪಗಿರುತ್ತೆ ಕಪ್ಪಗಿರುತ್ತೆ ಅಂತಾರೆ ಗುರು. ನಮ್ಮ ರೈತರುಗಳು ಮಾಡೋ ತಪ್ಪು ಏನು ಗೊತ್ತಾ, ಈಗ ನಾವು ಕೋಳಿ ಸಾಕಿರ್ತೀವಿ, ನಮ್ಮ ಮನೆಗಳಲ್ಲಿ ಎಷ್ಟೊಂದು ಜನ ನಾಟಿ ಕೋಳಿ ತಿನ್ನಲ್ಲ ತಿನ್ನಲ್ಲ ಅಂತಾರೆ. ನಾವು ಸಾಕಿರೋ ಕೋಳಿ ನಾವು ತಿನ್ನೋದು ಹೆಂಗಪ್ಪ ಅಂತ ಅಂದ್ಬಿಟ್ಟು ಅದನ್ನು ಬಂದು ಸಂತೆಗೆ ಮಾರಿ ಅದ್ರಲ್ಲಿ ಬರೋ ದುಡ್ಡಿಗೆ ಮೂರು ಕೆ ಜಿನ ಎರಡು ಕೆ ಜಿನ ಫಾರಮ್ ಕೋಳಿ ತಗೊಂಡೋಗಿ ತಿಂತಾರೆ. ನಾನು ಹೇಳೋದೇನು ಗೊತ್ತಾ, ಇವಾಗ ನೀವು ತಿಂಗಳಿಗೆ ನಾಲ್ಕು ಸತಿ ಫಾರಮ್ ಕೋಳಿ ತಿನ್ನೋದ, ತಿಂಗ್ಳಿಗೆ ಒಂದೇ ಒಂದು ಸತಿ ನಾಟಿ ಕೋಳಿ ತಿನ್ನಿ, ಹೆಲ್ತ್ಗೂ ಚೆನ್ನಾಗಿರುತ್ತೆ, ಆಮೇಲೆ ಸಾರು ಸಖತ್ತಾಗುತ್ತೆ. ನಮ್ಮಮ್ಮ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊಂತು. ಇಲ್ಲಿ ನೋಡಿ, ಎಣ್ಣೆ ಬಿಟ್ಕೊಂಬಿಟ್ಟು ಅದರೊಳಗೆ ಈಗ ಈ ಮಾಂಸನ ಚೆನ್ನಾಗಿ ತೊಳ್ಕೊಂಡೈತಲ್ಲ ಹಾಕ್ಬಿಟ್ಟು ಹುರ್ಕೊಳುತ್ತೆ. ಅಂದರೆ ಹುರ್ಕೊಳೋದು ಹೆಂಗೆ, ನೀರು ಬಿಡೋವರೆಗೂ ಹುರ್ಕೊಳುತ್ತೆ. ನೀರು ಬಿಡೋವರೆಗೂ ಹುರ್ಕೊಂಡು ಆ ನೀರು ಬಾಯ್ಲಾಗ್ಬೇಕು ಅಲ್ಲಿ ಅಲ್ಲೇ ಪೂರ್ತಿ. ಆವಾಗ ಆ ನೀರೆಲ್ಲ ಡ್ರೈ ಆಗುತ್ತಲ್ಲ ಸಾರು, ಆವಾಗ ಟೇಸ್ಟ್ ಸಖತ್ತಾಗಿರುತ್ತೆ, ಮಾಂಸನೂ ಚೆನ್ನಾಗಿ ಬೇಯುತ್ತೆ. ಇಲ್ಲಿ ನೋಡಿ, ಈ ಗುಂಡ್ಕಾಯಿ ಐತಲ್ಲ, ಈ ಗುಂಡ್ಕಾಯಿ ಸಖತ್ತಾಗಿರುತ್ತೆ ತಿನ್ನಕ್ಕೆ ಮಾತ್ರ. ನಾಟಿ ಕೋಳಿನಲ್ಲಿ ಗುಂಡ್ಕಾಯಿ ಎಷ್ಟು ಇಷ್ಟಪಟ್ಟು ತಿಂತಾರೆ ಗೊತ್ತಾ, ತಿಂದರೆ ಚೆನ್ನಾಗಿ ಬೆಂದಿರ್ಬೇಕಷ್ಟೇ. ಹ್ಞೂ ಇವಾಗ ಆವಾಗಲೇ ಈ ರೀತಿ ತಗೊಂಡೋಯ್ತಲ್ಲ, ಅದನ್ನ ನಾವು ಹೋಗ್ಬಿಟ್ಟು ಸುಟ್ಕೊಂಡು ತಿನ್ನೋದು ಬನ್ನಿ. ಕೆಣದಲ್ಲಿ ಕೆಣದಲ್ಲಿ ಸುಟ್ಟರೆ ಈರಿ ಸಖತ್ತಾಗಿರುತ್ತೆ. ಅದಕ್ಕೊಂದು ಸ್ವಲ್ಪ ಪೆಪ್ಪರು, ಉಪ್ಪು ಈ ಥರದ್ದು ಏನಾರು ಹಾಕ್ಬಿಟ್ಟು ಇಲ್ಲಿ ನೋಡಿ ಮೊಟ್ಟೆ ಕೋಳಿ ಸುಟ್ಕೊಂಡು ತಿನ್ನೋಣ ಬನ್ನಿ ಕೆಣದಲ್ಲಿ.
ಬೇಕಂತ ಇರುತ್ತೆ ಅಲ್ಲಿವರೆಗೂ. ಆಹಾ, ಹ್ಞೂ ಹ್ಞೂ ಬಾಯಲ್ಲಿ ನೀರು ಬರ್ತಾ ಇದೆ. ಕೆಂಡದಲ್ಲಿ ಸುಟ್ಟಿರೋ ಈರಿನ ತಿನ್ನಕ್ಕೆ ಎಷ್ಟು ಮಜಾ ಇರುತ್ತೆ ಗೊತ್ತಾ? ನೀವು ಯಾವ ಥರ ಕೆಂಡದಲ್ಲಿ ಸುಟ್ಟಿರೋ ಈರಿ ಅಂದರೆ ನಮ್ಮ ನಮ್ಮ ರೈತರುಗಳು ಮಾತ್ರ ಮಾಡಿರ್ತಾರೆ. ಯಾರ್ಯಾರು ಮಾಡಿದರೆ ಆ ಥರ ಕಮೆಂಟ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಕೂಡ ಆಗಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯ ಐತೆ. ಇದನ್ನು ಆಹಾ ಸುಡ್ಬೇಕಿನ್ನ ಚೆನ್ನಾಗಿ. ಅಲ್ಲಡಿ, ಇದನ್ನ ಚೆನ್ನಾಗಿ ಪೂರ್ತಿ ಸುಡ್ಕೊಂಡು ಕಪ್ಪಗಾಗುತ್ತೆ. ಬನ್ನಿ ಸುಡೋಣ. ಹ್ಞೂ ಸುಟ್ಟಿ ಸುಟ್ಟಿ ಟೇಸ್ಟ್ ಹೆಂಗಿರುತ್ತೆ ಗೊತ್ತಾ? ಒಂದ್ಸತಿ ನೀವು ಟ್ರೈ ಮಾಡಿ. ಅದೇ ಫಾರಮ್ ಕೋಳಿದು ಆ ಈರಿ ಎಲ್ಲ ತಿನ್ನಕ್ಕೆ ನಂಗಂತೂ ಒಗ್ಗದೇ ಇಲ್ಲ ಗುರು. ಯಾಕಂದರೆ ಎಲ್ಲ ಇಂಜೆಕ್ಷನ್ನು ಅದು ಇದು ಕೊಟ್ಟು ಬೆಳೆದಿರೋ ಕೋಳಿಗಳ್ನೆಲ್ಲ ತಿನ್ನೋಕ್ಕೆ ಆಗಲ್ಲ. ಒಟ್ನಲ್ಲಿ ನನಗೂ ನಾಟಿ ಇಷ್ಟ. ನಾನು ತಿಂಗಳಲ್ಲಿ ನಾಲ್ಕು ಸತಿ ಫಾರಮ್ ಕೋಳಿ ತಿನ್ನೋದ, ಒಂದು ಸತಿ ನಾಟಿ ಕೋಳಿ ತಿಂತೀನಪ್ಪ. ನೋಡಿ ಹೆಂಗೆ ಬೆಂದೈತೆ ಲಡಿ. ಹಬ್ಬ ಹಬ್ಬ ಹಬ್ಬ, ಅದು ಬಾಯಲ್ಲಿ ನೀರು ಬರ್ತಾ ಉಂಟು. ಹ್ಞೂ ಮಸ್ತಿತೆ. ನಮ್ಮಮ್ಮ ಊಟಕ್ಕೆ ರೆಡಿ ಮಾಡ್ಕೊಂತ ಐತೆ. ಹಾಂ, ಇದು ನಮ್ಮದೇ ಸ ಚಿಕ್ಕ ಅಡಿಕೆ ಗಿಡ, ಎರಡು ವರ್ಷದ ಅಡಿಕೆ ಗಿಡದಲ್ಲಿ ಹ್ಞೂ ಬಿದಿರು ಅಡಿಕೆ ಪಟ್ಟೆಯಲ್ಲಿ ನಮ್ಮಮ್ಮ ರೆಡಿ ಮಾಡೈತೆ ಇದನ್ನ. ಆಹಾ, ಇಲ್ಲಿ ನೋಡಿ ಹೆಂಗಾಗೈತೆ ಸಾರು. ಮಾಂಸ ಚೆನ್ನಾಗಿ ಬೆಂದೈತೆ. ಒಂದೇ ಒಂದು ಮುದ್ದೆ ಕಾಯಿ ತುರಿ, ಇದನ್ನ ಕಾಯಿ ಚೂರು ಹಾಕಿ ಸಾಂಬಾರು ಮಾಡಿದ್ರಂತೂ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಮಮ್ಮಿ ಮಮ್ಮಿ ಹ್ಞೂ ಇಲ್ಲಿ ನೋಡಿ ಮಾಂಸ ಏ ಬೆಂದೈತೆ ಗೊತ್ತಾ, ಹೆಂಗೈತೆ ನೋಡಿ ಗಟ್ಟಿಯಾಗಿ. ನೋಡಿ ಇವಾಗ ಅಯ್ಯೋ ಬೆಂದಿರೋದು ಏನು ಸಖತ್ತಾಗಿರುತ್ತೆ ಗೊತ್ತಾ. ನೀವು ಒಂದ್ಸತಿ ಟ್ರೈ ಮಾಡಿ, ಮನೇಲಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೆಂಗೆ ಬಂತು ಅಂದ್ಬಿಟ್ಟು. ನೀವು ಕಮೆಂಟ್ ಮಾಡೋ ಅಷ್ಟೊತ್ತಿಗೆ ನಾನು ಮುದ್ದೆನ ಊಟ ಮಾಡಿ ಮುಗಿಸ್ಬಿಡ್ತೀನಿ. ಆಹಾ ಬಾಯಲ್ಲಿ ವಾ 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 ವಾವ್.